ಒಂದು ಸುಂದರವಾದ ಕಾಡಿನಲ್ಲಿ ನಂದ ಎಂಬ ಹೆಸರಿನ ದೊಡ್ಡ ಬಲಿಷ್ಠ ಆನೆ ಇತ್ತು. ಅದು ಎಲ್ಲರೊಂದಿಗೆ ನಗು ನಗುತ್ತಾ ಪ್ರೀತಿಯಿಂದ ಇದ್ದರೂ ಆ ಆನೆಗೆ ಮಾತನಾಡುವ ಶಕ್ತಿ ಇರಲಿಲ್ಲ. ಅದು ಮೂಕವಾಗಿತ್ತು. ಅದೇ ಕಾಡಿನಲ್ಲಿ ಚಿನ್ನಿ ಎಂಬ ಹೆಸರಿನ ಸಣ್ಣ ಲವಲವಿಕೆಯ ಬೆಕ್ಕಿತ್ತು. ಚಿನ್ನಿಗೆ ಎಲ್ಲರೊಂದಿಗೆ ಮಾತನಾಡಲು, ಗಂಟೆಗಟ್ಟಲೆಯ ಗಂಭೀರ ವಿಷಯಗಳ ಬಗ್ಗೆ ಚರ್ಚಿಸಲು ಇಷ್ಟವಿತ್ತು. ಚಿನ್ನಿ ಯಾವಾಗಲೂ ನಂದನನ್ನು ನೋಡಿದಾಗ, "ಅಯ್ಯೋ, ನೀನು ಎಷ್ಟೇ ದೊಡ್ಡವನಾದರೂ ಏನು ಪ್ರಯೋಜನ? ಮಾತನಾಡಲು ಬಾರದ ಮೇಲೆ ನೀನು ಯಾರಿಗೂ ಸಮಾನನಲ್ಲ" ಎಂದು ಗೇಲಿ ಮಾಡುತ್ತಿತ್ತು. ಆನೆ ನಂದ ಅದರ ಮಾತಿಗೆ ಪ್ರತಿಕ್ರಿಯೆ ನೀಡಲು ಆಗದೆ ಮೌನವಾಗಿ ನಕ್ಕು ಮುಂದೆ ಸಾಗುತ್ತಿತ್ತು. ಒಂದು ದಿನ ಚಿನ್ನಿ ಕಾಡಿನ ರಸ್ತೆಯಲ್ಲಿ ನಡೆದು ಹೋಗುವಾಗ ಅದರ ಕಾಲು ಒಂದು ದೊಡ್ಡ ಮರದ ಬುಡದಲ್ಲಿ ಸಿಕ್ಕಿಹಾಕಿಕೊಂಡಿತು. ಎಷ್ಟೇ ಪ್ರಯತ್ನಿಸಿದರೂ ಅದನ್ನು ಹೊರತೆಗೆಯಲು ಅದಕ್ಕೆ ಆಗಲಿಲ್ಲ. ಅದು ಜೋರಾಗಿ ಅಳುತ್ತಾ ಸಹಾಯಕ್ಕಾಗಿ ಕೂಗಿಕೊಂಡಿತು. ಅದರ ಕೂಗು ಕೇಳಿ ಹತ್ತಿರದಲ್ಲಿ ಮೇಯುತ್ತಿದ್ದ ನಂದ ಆನೆ ಓಡೋಡಿ ಬಂತು. ಚಿನ್ನಿ ತೊಂದರೆಯಲ್ಲಿರುವುದನ್ನು ಕಂಡು ನಂದ ಕೂಡಲೇ ತನ್ನ ಬಲವಾದ ಸೊಂಡಿಲನ್ನು ಬಳಸಿ ಮರದ ಬುಡವನ್ನು ನಿಧಾನವಾಗಿ ಪಕ್ಕಕ್ಕೆ ಸರಿಸಿ ಚಿನ್ನಿಯ ಕಾಲನ್ನು ಮುಕ್ತಗೊಳಿಸಿತು. ಕಾಲು ಹೊರಬಂದ ನಂತರ ಭಯದಿಂದ ನಡುಗುತ್ತಿದ್ದ ಚಿನ್ನಿ ಆನೆಗೆ ಧನ್ಯವಾದ ಹೇಳಲು ಪ್ರಯತ್ನಿಸಿತು. ಆದರೆ ಅವಮಾನದಿಂದ ಅದರ ಬಾಯಿ ತೆರೆಯಲೇ ಇಲ್ಲ. ನಂದ ಆನೆಯು ಪ್ರೀತಿಯಿಂದ ಚಿನ್ನಿಯ ತಲೆಯನ್ನು ತನ್ನ ಸೊಂಡಿಲಿನಲ್ಲಿ ಸವರಿ, "ಮಾತು ದೊಡ್ಡದಲ್ಲ, ಮಾಡುವ ಉಪಕಾರ ದೊಡ್ಡದು" ಎಂಬ ಅರ್ಥದಲ್ಲಿ ನಿಧಾನವಾಗಿ ಗುನುಗಿತು. ಚಿನ್ನಿಗೆ ತನ್ನ ತಪ್ಪಿನ ಅರಿವಾಯಿತು. ಅದು ಗದ್ಗದಿತಳಾಗಿ, "ನಂದಣ್ಣ, ನನ್ನನ್ನು ಕ್ಷಮಿಸು. ನಾನು ನಿನ್ನ ಸಾಮರ್ಥ್ಯವನ್ನು ತಪ್ಪು ತಿಳಿದಿದ್ದೆ. ಇನ್ಮುಂದೆ ನಾನು ಎಂದಿಗೂ ಯಾರನ್ನೂ ಅವರ ಇರುವುದನ್ನು ನೋಡಿ ಗೇಲಿ ಮಾಡುವುದಿಲ್ಲ" ಎಂದು ಅಳುತ್ತಾ ಹೇಳಿತು. ಅಂದಿನಿಂದ ಚಿನ್ನಿ ತನ್ನ ಅಹಂಕಾರವನ್ನು ಬಿಟ್ಟಿತು. ನಂದ ಆನೆಗೆ ಮಾತಿಲ್ಲದಿದ್ದರೂ ಅದರ ಸಹಾಯ ಮಾಡುವ ಗುಣ ಮತ್ತು ಪ್ರೀತಿ ಎಲ್ಲ ಮಾತುಗಳಿಗಿಂತ ಶ್ರೇಷ್ಠ ಎಂದು ಕಾಡಿನ ಪ್ರಾಣಿಗಳಿಗೆ ಅರ್ಥವಾಯಿತು. ಮಾತಿನ ಶ್ರೀಮಂತಿಕೆಗಿಂತ ಗುಣದ ಶ್ರೀಮಂತಿಕೆ ಮುಖ್ಯ.